ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ. ನೋಡ್ರಿ, ಇತ್ತಿತ್ತಲಾಗ ನಾವು ನಮ್ಮ ಕರ್ನಾಟಕದಾಗ ಎಲ್ಲ ಥರ ಉಂಡೆ ಮಾಡ್ತಿದ್ವಿ ರೀ ನಾವು. ಅದಾಗ ಏನು ಉತ್ತರ ಕರ್ನಾಟಕದಾಗಂತೂ ಉಂಡೆ ಮಾಡೋದ್ರ ಪ್ರಸಿದ್ಧ ರೀ ಏನ್ರಿ. ಆ ರೀತಿ ನಾವೀಗ ಯಾವ ರೀತಿ ಉಂಡೆ ಮಾಡಬೇಕು ಅಂತ ಹೇಳ್ತೇನೆ ರೀ. ಈಗ ಗೋಧಿ ಹಿಟ್ಟಿನ ಉಂಡೆ ಮಾಡೋದು ಹೇಳ್ತೇನೆ ರೀ. ನೋಡಿರಿ, ಬೇಸನ್ ಉಂಡೆ, ಇದ್ರ ಉಂಡೆ ಮಾಡಿ ಹಾಕೀನಿ, ಅಂಟಿನ ಉಂಡೆ ಮಾಡ್ಕೊ ಹಾಕೀನಿ. ಈಗ ಆಮೇಲೆ ಹೆಸರು ಬೇಳೆ ಉಂಡೆ ಹಾಕೀನಿ, ಆಮೇಲೆ ಇದ್ರದ್ದು ಶೇಂಗಾ ಉಂಡೆ ಮಾಡೀನಿ. ನಮ್ಮ ವಿಡಿಯೋ ನೋಡಿರಿ, ಅದನ್ನು ಲೈಕ್ ಮಾಡಿರಿ. ಅದೇ ರೀತಿಯಾಗಿ ನಾವು ಇವತ್ತಿನ ದಿವಸ ವಿಶೇಷತ ಆರೋಗ್ಯಕ್ಕೆ ಒಳ್ಳೆಯದಾದಂಥ ಮನೆಯಲ್ಲಿ ಕಾಯಿಸಿದ ಬೆಣ್ಣೆ ತುಪ್ಪದಿಂದ ನಾನು ಇವತ್ತಿನ ದಿವಸ ಗೋಧಿ ಹಿಟ್ಟಿನ ಉಂಡೆ ಮಾಡುವ ವಿಧಾನವನ್ನು ಹೇಳ್ತೀನಿ. ನೀವು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಿಮ್ಮ ಪ್ರೋತ್ಸಾಹ ನಮ್ಮ ಸದಾಕಾಲ ನಮ್ಮಲ್ಲಿ ಇರಲಿ. ನೀವು ಎಷ್ಟು ಪ್ರೋತ್ಸಾಹ ಕೊಡ್ತೀರೋ ಅಷ್ಟು ನಮಗೆ ಖುಷಿ ಬರ್ತೈತಿ. ಮತ್ತೊಂದು ಮತ್ತೊಂದು ರೆಸಿಪಿಗಳನ್ನು ಮಾಡಲು ನಮಗೆ ಆ ಹುರುಪಾಕತಿ. ಅದಕ್ಕೆ ನಿಮ್ಮ ಸದಾಕಾಲ ನಿಮ್ಮ ಪ್ರೋತ್ಸಾಹನ ಇರಲಿ ಅಂತ ಕೇಳ್ಕೊತಾ ಈಗ ನಾನು ಗೋಧಿ ಹಿಟ್ಟಿನ ಉಂಡೆ ಮಾಡೋಕೆ ಈಗ ಯಾವ ರೀತಿ ಮಾಡಬೇಕು ಅನ್ನೋದು ಹೇಳ್ತೇನೆ ರೀ. ಯಾಕೆ ಇತ್ತಿತ್ತಲ ನಾಗರ ಪಂಚಮಿ ಬತ್ರಿ. ನಾಗರ ಪಂಚಮಿ ನಮ್ಮಲ್ಲಿ ಎಲ್ಲ ಥರ ಉಂಡೆಗಳು ಮಾಡ್ತಾರೆ. ನಾನು ಕೆಲವೊಂದು ಉಂಡೆ ಮಾಡಿ ಹಾಕ್ತೇನೆ ರೀ. ಎಲ್ಲನೂ ನಾಗರ ಪಂಚಮಿ ಸಮೀಪ ಬಂದಾಗ ಬಂದಾಗ ನಮ್ಮ ವಿಡಿಯೋ ನೋಡ್ಕೋತೀರಿ. ನಾನು ಕೆಲವೊಂದು ಹೊಸ ಹೊಸ ನಮೂನೆಯ ನಮ್ಮ ಉತ್ತರ ಕರ್ನಾಟಕದಾಗ ಮಾಡುವಂಥ ಉಂಡೆಗಳನ್ನು ಮಾಡಿ ಹಾಕ್ತೇನೆ ರೀ. ಮಾಡಿ ತೋರಿಸ್ತೀನಿ ರೀ ರೆಸಿಪಿಗಳನ್ನು. ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ತಮ್ಮ ಪ್ರೋತ್ಸಾಹ ಇರಲಿ ಅಂತ ಹೇಳ್ತೀನಿ. ಇವತ್ತಿನ ದಿವಸ ನಾನು ಗೋಧಿ ಹಿಟ್ಟಿನ ಉಂಡೆ ಮಾಡುವ ವಿಧಾನವನ್ನು ಹೇಳ್ತೀನಿ, ನೋಡೋಣ ಬನ್ನಿ. ಸ್ನೇಹಿತರೆ, ನಾ ಈಗ ಹೇಳಿದ್ನಲ್ಲ ಗೋಧಿ ಹಿಟ್ಟಿನ ಉಂಡೆ ಮಾಡುವ ವಿಧಾನ ಅಂತ. ಈಗ ಒಂದು ಗ್ಲಾಸ್, ಸ್ಟೀಲ್ ಗ್ಲಾಸು, ಒಂದು ಗ್ಲಾಸ ಗೋಧಿ ಹಿಟ್ಟು ತೊಗೊಂಡೇನಿ ರೀ. ಇದನ್ನು ಹುರ್ಕೋತೀನಿ ರೀ. ಇದಕ್ಕಿಂತ ಮೊದಲು ಏನು ಮಾಡ್ತೀನಿ ರೀ, ಡ್ರೈ ಫ್ರೂಟ್ಸನ್ನು ತುಪ್ಪದಾಗ ಹುರ್ಕೋತೀನಿ ರೀ. ನೋಡಿ ಸ್ನೇಹಿತರೆ, ತುಪ್ಪ ಪ್ಯೂವರ್ ಬೆಣ್ಣೆ ತುಪ್ಪ ರೀ, ಯಾವುದೇ ಬ್ರ್ಯಾಂಡ್ ಕಂಪ್ನಿ ತುಪ್ಪ ಅಲ್ಲ, ಮನೆಯಲ್ಲಿ ತುಪ್ಪ ಕಾಯಿಸಿದ ಬೆಣ್ಣೆ ತುಪ್ಪ ರೀ. ಈಗ ಸ್ವಲ್ಪ ಕರ್ಕೊಳ್ ಪುರ್ತಕ್ಕೆ ಹಾಕೋತೇನೆ ರೀ. ಡ್ರೈ ಫ್ರೂಟ್ಸನ್ನು ಸ್ವಲ್ಪ ಫ್ರೈ ಮಾಡ್ಕೋತೇನೆ ರೀ. ಕಾಜು ಪೀಸ್ ಮಾಡಿ ಇಟ್ಟೀನಿ ರೀ. ಹಾಕ್ತಾ ಅದೇ ಪ್ರಕಾರ ಇದು ಬದಾಮ ಅವು ಸಣ್ಣ ಪೀಸ್ ಮಾಡಿರಿ. ಸ್ವಲ್ಪ ಸ್ವಲ್ಪ ಇದಾದ ಸಾಕ್ರಿ, ಯಾಕೆ ಮತ್ತೆ ಗೋಧಿ ಹಿಟ್ಟಿನಾಗ ಇದಾಗ್ತದಂತಿ. ಸ್ವಲ್ಪ ಕೆಂಪಾಗಂಗೆ ಹುರ್ಕೊಂಡ್ಬಿಡ್ತೇನೆ ರೀ. ನೋಡಿ ಸ್ನೇಹಿತರೆ, ಸ್ವಲ್ಪ ಕೆಂಪಾಗ್ಯಾವ ತೆಗೆದು ಬಿಡ್ತೇನೆ ರೀ. ಭಾಳ ಕೆಂಪಾಗೋದು ಬೇಡ ಏನು ರೀ. ಒಂದು ಪ್ಲೇಟಿಗೆ ತಕ್ಕೋತೀನಿ ರೀ ಅದನ್ನು. ನೋಡಿ ಸ್ನೇಹಿತರೆ, ಈಗ ತುಪ್ಪ ಈಗಾಗಲೇ ನಾ ಡ್ರೈ ಫ್ರೂಟ್ಸ್ ಫ್ರೈ ಮಾಡ್ಕೊಂಡೀನಿ ತುಪ್ಪದಾಗ. ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ತೇನೆ ರೀ. ಮತ್ತೇನು ತುಪ್ಪ ಹೆಂಗೈತೆ ರೀ, ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಹುರಿದಂಗೆ ಹುರಿದಂಗೆ ಹಾಕೋಬೇಕು ರೀ. ಮತ್ತೇನು ಇದನ್ನು ಹೈ ಪವರ್ ಒಲಿ ಒಲಿ ಇಡುವಂಗಿಲ್ಲ ರೀ, ಸಣ್ಣ ಉರಿ ಒಲಿ ಇಟ್ಟು ಹುರಿಬೇಕು ರೀ. ಅಂದ್ರೆ ಚೆನ್ನಾಗಿ ಇದಾಕತ್ತೆ ರೀ. ಇಲ್ಲಿ ನೋಡಿರಿ, ಈ ರೀತಿ ಸಣ್ಣಾಗಿ ಇಟ್ಕೊಂಡು ಹುರಿಬೇಕು ರೀ. ಮತ್ತು ತುಪ್ಪ ಎಷ್ಟೆಷ್ಟು ಬೇಕೋ ಅಷ್ಟೆಷ್ಟು ತುಪ್ಪ ಹಾಕೋಬೋದು ರೀ. ತುಪ್ಪ ಎಷ್ಟು ಹಾಕ್ತೀವೋ ಅಷ್ಟು ಗೋಧಿ ಹಿಟ್ಟಿನ ಉಂಡೆ ಭಾರಿ ಟೇಸ್ಟಿ ಆಕತ್ರಿ. ಇದನ್ನ ಏನು ಮಾಡ್ತೀರಿ ಈಗ ನೋಡ್ರಿ, ಈಗ ಸ್ವಲ್ಪ ಸಣ್ಣ ಉರಿ ಮೇಲೆ ಇಟ್ಟಿನಿ ರೀ, ಸ್ವಲ್ಪ ಹುರ್ಕೋತೀನಿ ರೀ. ನೋಡಿ ಸ್ನೇಹಿತರೆ, ಇನ್ನೂ ಇಷ್ಟು ತುಪ್ಪ ಅದ. ಇದೊಂದು ಪೋನಾ ಬೌಲ ನಾ 75% ತುಂಬಿತ್ತು, ಹಾಕೊಂಡಿನಿ. ಮತ್ತೆ ಹಾಕ್ತೇನೆ ರೀ. ಎಷ್ಟು ತುಪ್ಪ ಹಾಕ್ತೀರಿ ಅಷ್ಟು ನೈಸ್ ಆಗ್ತದೆ ರೀ. ತುಪ್ಪದಾಗ ಹುರಿಬೇಕ್ರಿ ಅದನ್ನು, ಅಂದ್ರೆ ಉಂಡೆ ಚಲೋ ಆಕ್ಕವ್ರಿ.
ನೋಡ್ರಿ, ಮತ್ತು ಈ ರೀತಿ ಸಣ್ಣ ಉರಿ ಮೇಲೆ ಹುರಿಬೇಕ್ರಿ. ಯಾವ ಬೇಸನ್ ಮಾಡ್ತೀವಲ್ಲ ಬೇಸನ್ ಉಂಡೆ, ಆ ಬೇಸನ್ ಉಂಡೆ ಟೈಪ ಇರ್ತದೆ. ಇದು ಅದು ಕಡಲೆ ಹಿಟ್ಟಿರ್ತದೆ, ಇದು ಗೋಧಿ ಹಿಟ್ಟಿರ್ತದೆ ರೀ. ಇಷ್ಟ ಅದಕ್ಕೆ ಇದಕ್ಕೆ ಡಿಫ್ರೆನ್ಸ್. ಅದನ್ನು ನಾವು ತುಪ್ಪ ಹಾಕಿ ಹಿಂಗೆ ಹುರ್ಕೋತೀವ್ರಲ್ಲ, ಇದನ್ನು ಹಂಗೆ ಹುರಿತೀವಿ ರೀ. ಅದು ಕಂಪಾಗಬೇಕು, ವಾಸನೆ ಬರಬೇಕು, ಆ ರೀತಿ ಹುರ್ಕೋತೀವಿ. ಇದು ಗೋಧಿ ಕೂಡ ಹಂಗೆ ರೀ. ಇದು ಕಚ್ಚಾ ಹುರಿಬಾರ್ದು ರೀ. ಕಚ್ಚಾ ಹುರಿದ್ರೆ ಏನಾಗೈತಿ, ಆ ಮೊದಲ ಗೋಧಿ ಹಿಟ್ಟಿರ್ತೈತಿಲ್ಲ, ಇದು ಕಣಕ್ಕಾಗಿ ಬಿಡ್ತೈತೆ ರೀ. ಅದಕ್ಕತಿ ಎಷ್ಟು ಸಾಧ್ಯತೆ ಅಷ್ಟು ಚಲೋ ತಂಗೆ ಹುರಿಬೇಕು ರೀ. ನಿಧಾನ ಉರಿ ಇಟ್ಕೊಂಡು ಹುರಿದಷ್ಟು ಚಲೋ ರೀ. ಇನ್ನು ಕಡಲೆ ಹಿಟ್ಟಿಂದ ಏನೈತಿ ಅದೇನು ಅನ್ಸಾಗಲ್ಲ, ಇದು ಕಚ್ಚಾ ಹುರಿಬಾರ್ದು ರೀ, ಇಷ್ಟ ರೀ. ನೋಡಿ ಸ್ನೇಹಿತರೆ, ಈ ರೀತಿ ತುಪ್ಪ ಬಿಡ್ಬೇಕ್ರಿ. ಈಗ ಮತ್ತೊಂದು 2 ಚಮಚೆ ಟೀ ಸ್ಪೂನ್ ತುಪ್ಪ ಹಾಕಿ ನಿನಗೆ ಕಡಿಮೆ ಇದ್ದಿದ್ದಕ್ಕೆ ಹಾಕೊಂಡಿನಿ. ಒಂದು 10 ನಿಮಿಷ ಇದನ್ನು ಹುರಿಬೇಕ್ರಿ ಸಣ್ಣ ಉರಿ ಮೇಲೆ. ಈ ಮೊದಲು ಏನು ಮಾಡ್ತಿದ್ರು ಅಂದ್ರೆ ರೀ, ಹಳ್ಳಿ ಒಳಗೆ ಗೋಧಿ ಚೆನ್ನಾಗಿ ಗೋಧಿ ಹುರಿತಿದ್ರಿ. ಹುರಿದ ಬೇಸ್ಕೊಂಬಂದ ಈ ರೀತಿ ಮಾಡ್ತಿದ್ರಿ. ಹಂಗೆ ನಾವು ಬೇಸನ್ ಉಂಡೆ ಮಾಡೋರು ಕಡ್ಲಿ ಬೇಳೆ ಹುರಿತೀವ್ರಲ್ಲ, ಹುರಿದು ಗಿರಣಿ ಒಳಗೆ ಬೇಸ್ಕೊಂಬರ್ತೀವಲ್ರಿ, ಅದೇ ರೀತಿ ಗೋಧಿ ಉಂಡೆ, ಗೋಧಿ ಹಿಟ್ಟಿನ ಉಂಡೆ ಮಾಡ್ಬೇಕಾದ್ರೆ ಕೂಡ ಚೆನ್ನಾಗಿ ಗೋಧಿ ಹುರಿತಿದ್ರಿ. ಹುರಿದು ಆಮೇಲೆ ಅದೇ ಗಿರಣಿ ಒಳಗೆ ಹಾಕ್ಸ್ಕೊಂಡ್ ಮಾಡ್ತೀವಿ. ಈಗೆಲ್ಲ ಅದು ಆಗಂಗಿಲ್ಲ, ಸಾಧ್ಯ ಇಲ್ಲ. ಮತ್ತು ಇನ್ನೊಂದು ರೀ, ಈಗ ನಾವು ಈ ಗೋಧಿ ಉಂಡಿಗೆ ಸಕ್ಕರೆ ಎಲ್ಲರೂ ಹೆಚ್ಚು ಬಳಸ್ತಾರೆ. ಆದ್ರೆ ನಮ್ಮ ಅಜ್ಜಿ ಕಾಲದಾಗ, ಹಳೆ ಕಾಲದಾಗ ಎಲ್ಲರೂ ಏನು ಮಾಡ್ತಾರೆ, ಈಗಾದರೂ ಹಳ್ಳಿ ಒಳಗೆ ಗೋಧಿ ಉಂಡಿಗೆ ಬೆಲ್ಲನ ಉಪಯೋಗ ಮಾಡ್ತಾರೆ ರೀ. ಗೋಧಿ ಉಂಡಿಗೆ ಎಷ್ಟು ಬೆಲ್ಲ ಹಾಕ್ತೀವೋ ಆ ಬೆಲ್ಲದಿಂದ ಗೋಧಿ ಉಂಡೆ ಸಕ್ಕರೆಗಿಂತಲೂ ಟೇಸ್ಟಿ ಆಕತ್ರಿ. ಈಗ ನಾನು ಸಕ್ಕರೆ ಹಾಕಿ ಗೋಧಿ ಉಂಡೆ ಮಾಡ್ತೇನೆ ರೀ. ಮತ್ತೊಮ್ಮೆ ಯಾವಾಗ ರೀ ನಾನು ಈಗ ಬೆಲ್ಲ ಹಾಕಿ ಗೋಧಿ ಉಂಡೆ ಮಾಡೋದನ್ನು ಹೇಳ್ಕೊಡ್ತೇನೆ ರೀ. ಈಗ ನೋಡಿರಿ, ಈಗ ಸಣ್ಣ ಉರಿ ಒಳಗೆ ಹುರಿಬೇಕ್ರಿ, ಮತ್ತು ಕಚ್ಚಾ ಹುರಿಬಾರ್ದು, ಅದು ಭಾಳ ಲಕ್ಷ ಇರ್ಬೇಕು ರೀ. ಯಾಕೆ ಗೋಧಿ ಹಿಟ್ಟಿದು ಹೊಟ್ಟೆ ಕಣಕಾಗಿ ಬಿಡ್ತೈತೆ ರೀ, ಗಂಟಾಗೋ ಚಾನ್ಸ್ ಇರುತ್ತೆ. ಚೆನ್ನಾಗಿ ಹುರ್ಕೋಬೇಕು. ನಿಧಾನ ಉರಿ ಒಳಗೆ 10 ನಿಮಿಷ ಆಗಲಿ 15 ನಿಮಿಷ ಆಗಲಿ ಹುರಿದ ಮಹತ್ವ ಅದ ರೀ, ಚೆನ್ನಾಗಿ ಹುರಿಬೇಕು. ಈ ರೀತಿ ಆಗ್ಬೇಕು ನೋಡ್ರಿ, ರಸ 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 ಆಗ್ಬೇಕ್ರಿ. ಹಿಂಗೆ ನಾವು ಹೆಂಗೆ ಬೇಸನ್ ಹುರಿತಿರ್ಲ ಅದೇ ರೀತಿ ಬೇಸನ್ ಹುರಿಕೆ ಇದು ಬೇಸನ್ದಾಗ ಕಲರ್ ಚೇಂಜ್ ಆಗತ್ತೆ ನೋಡ್ರಿಲ್ಲ, ಗೋಧಿ ಹಿಟ್ಟು ಇದು ಕಡ್ಲೆ ಹಿಟ್ಟಿಂದ ಇದ್ರಾಗ ಗೋಧಿ ಹಿಟ್ಟಿಂದ ಕಲರ್ ಚೇಂಜ್ ಆಗತ್ತೆ ರೀ. ಏನ್ರಿ ಸ್ವಲ್ಪ ಕಲರ್ ಚೇಂಜ್ ಆಕೋತ ಹೋಗುತ್ತೆ, ಅವಾಗ ಗೋಧಿ ಹಿಟ್ಟು ಹುರಿದೈತೆ ಅಂತ ಗೊತ್ತಾಗತ್ತೆ. ಈಗೆಲ್ಲ ನೋಡ್ರಿ, ಈಗ ಎಲ್ಲ ಮಿಕ್ಸ್ ಮಾಡಿದ್ದು ನೋಡ್ರಿ ಹೆಂಗೆ ಚೇಂಜ್ ಆಗತ್ತಿಲ್ಲ, ಆಗಳಕ್ಕಿಂತ ಸ್ವಲ್ಪ ಕೆಂಪಾಗೈತೆ. ಈಗ ಅದು ಕೆಂಪಾಗೋರು ಹುರಿಬೇಕು ಮತ್ತು ವಾಸನೆ ಬರತ್ತೈತೆ ರೀ ಹುರಿದಿದ್ದ. ಅವಾಗ ಏನೈತಿ ಹುರಿದೈತೆ ಅಂತ ತಿಳ್ಕೊಬೇಕ್ರಿ, ತಿಳ್ಕೊಂಡು ತೆಗಿಬೇಕ್ರಿ. ಕಚ್ಚಾ ಹುರಿಬೇಡ್ರಿ ಯಾವಾಗಲೂ, ಅದು ಭಾಳ ಲಕ್ಷ ಇಡ್ರಿ ಸ್ನೇಹಿತರೆ. ಅದನ್ನು ಹುರಿದಿಟ್ಟಿನಿ ಈಗ ಹಿಟ್ಟ. ಅದು ಆರೂವರೆಗೆ ಮಾಡ್ತೀನಿ ರೀ. ಒಂದು ಗ್ಲಾಸ್ ಹಿಟ್ಟಿಗೆ ಒಂದು ಗ್ಲಾಸ್ ಸಕ್ಕರೆ ತೊಗೊಂಡೇನಿ ರೀ. ಇದನ್ನು ಮಿಕ್ಸರ್ ಹಚ್ಕೋತೀನಿ ರೀ. ನೋಡಿರಿ ಸ್ನೇಹಿತರೆ, ಆ ರೀತಿ ಊರು ಬಿಸಿ ಅದಾರ. ಈಗ ನೋಡಿರಿ ಹೆಂಗೆ ತುಪ್ಪ ಕಾಣಕತ್ತೈತೆ ನೋಡ್ರಿ, ಹಿಂಗೆ ತುಪ್ಪ ಕಾಣ್ಬೇಕು ರೀ, ಅಂದ್ರೆ ಅದು ಕರೆಕ್ಟ್ ಆಗ್ತದೆ ರೀ. ತುಪ್ಪೆಲ್ಲ ಮಿಂಚಾಕತೈತೆ ನೋಡ್ರಿ ಮ್ಯಾಲೆ ನೋಡ್ರಿಲ್ಲ. ಈಗ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕೋತೇನೆ ರೀ. ಒಮ್ಮೆ ಸಕ್ಕರೆ ಹಾಕಂಗಿಲ್ಲ ರೀ, ಅಷ್ಟು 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 ಹಾಕೊಂಡು ಅದ್ರ ರುಚಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕೋತ ಕಾಡ್ಸ್ಕೋತೀರಿ. ಇಲ್ಲಿ ನೋಡ್ರಿ, ಈ ರೀತಿ ಚೆನ್ನಾಗಿ ಕಾಡಿಸ್ಬೇಕು ರೀ. ಎಲ್ಲ ಸಕ್ಕರೆ ಮತ್ತು ಹಿಟ್ಟು ಎಲ್ಲ ಮಿಕ್ಸ್ ಆಗ್ಬೇಕು ರೀ.
ಹಾಂ ನೋಡಿರಿ, ಈಗ ಇದನ್ನ ಏನು ಮಾಡ್ತೀನಿ, ಇದು ಕೈಲಿ ಕೈ ಆಡಿಸ್ತೀನಿ ರೀ. ಚಮಚಲಿ ಅಷ್ಟು ಸರಿಯಾಗೋದಿಲ್ಲ, ಕೈಲಿ ಕೈ ಆಡ್ಸರ್ ಹದ ಆಕತ್ರಿ. ಇಲ್ಲಿ ನೋಡಿರಿ, ಹಾಂ ಈ ರೀತಿ ಬೇಸನ್ ಉಂಡೆ ಹಿಂಗೆ ಮಾಡ್ತಿರ್ತಾರೆ ರೀ, ಅದೇ ಟೈಪ ರೀ. ಇಲ್ಲಿ ನೋಡಿರಿ, ಒಂದು ಗ್ಲಾಸಿಗೆ ಒಂದು ಗ್ಲಾಸ್ ಪೂರ ಸಕ್ಕರೆ ಹಾಕೀನಿ ರೀ. ನಾವು ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕೋಬೋದು. ಸ್ವಲ್ಪ ಏಲಕ್ಕಿ ಕುಟ್ಟಿಟ್ಟಿನಿ ರೀ, ಆ ಏಲಕ್ಕಿ ಪೌಡ್ರ್ ಹಾಕ್ತೀನಿ ರೀ. ನೋಡಿ ಎಲ್ಲ ಹಿಂಗೆ ಗಂಟೆಲ್ಲ ಹೋಗ್ಬೇಕ್ರಿ ಅದು. ನೋಡಿ ಸ್ನೇಹಿತರೆ, ತುಪ್ಪದಾಗ ಹುರ್ಕೊಂಡಿದ್ನಿಲ್ಲ ಕಾಜು ಮತ್ತು ಬದಾಮ, ಅವತ್ತನ್ನು ಹಾಕ್ತೀನಿ ರೀ ಈಗ. ಅದೇ ರೀತಿ ಸ್ವಲ್ಪ ಕುಂಬಳಕಾಯಿ ಬೀಜ ರೀ, ಇವು ಡ್ರೈ ಫ್ರೂಟ್ಸ ಬರ್ತೈತೆ ರೀ, ಇದನ್ನೂ ಹಾಕ್ತೀನಿ ರೀ. ಈಗ ಹಾಕಿ ತುಂಬ ಕಾಯಿಸ್ಕೊತೀನಿ ಚೆನ್ನಾಗಿ. ನೋಡಿರಿ, ಎಲ್ಲ ಗಂಟು ಹೋಗ್ಬೇಕ್ರಿ. ಎಷ್ಟು ಕೈ ಆಡ್ತೀವೋ ಅಷ್ಟೇ ಎಷ್ಟು ಬರ್ತದೆ ರೀ. ನೋಡಿರಿ ಸ್ನೇಹಿತರೆ, ಈ ರೀತಿ ಗಸಗಸ ತಿಕ್ಬೇಕ್ರಿ. ಎಷ್ಟು ತಿಕ್ತೀವೋ ಅಟ್ಟ ಮಿಕ್ಸ್ ಆಕತ್ರಿ, ಮತ್ತು ಚಲೋ ಆಕವ್ರಿ, ಕಟ್ಟಾಕು ಸರಳ ಆಕತ್ರಿ. ಇನ್ನು ಈಗೆಲ್ಲ ಆಯ್ತು ಈಗ ಒಂದು ಒಂದು ಉಂಡೆ ಕಟ್ಟಿ ತೋರಿಸ್ತೀನಿ ರೀ. ಹಾಂ ನೋಡಿರಿ ಸ್ನೇಹಿತರೆ, ಇಷ್ಟು ನಾವು ಕೈ ಸೈಜ, ನಾವು ಯಾವ ಸೈಜ್ ಬೇಕಾದ ಆ ಸೈಜ್ ಉಂಡೆ ಕಟ್ಕೋಬೋದು ಏನು ರೀ. ಈ ರೀತಿಯಾಗಿ ನೋಡಿರಿ ಎಷ್ಟು ನೈಸ್ ಆಗ್ಯಾವ ರೀ. ನೋಡಿರಿ ರೌಂಡ್ ಆಗ್ಬೇಕೀಗ, ಹಿಂಗೆ ಹಿಂಗೆ ರೌಂಡ್ ಆಗ್ತಂದ್ರೆ ಚಲೋ ಆಕತ್ರಿ. ಇಲ್ಲಿ ನೋಡಿರಿ, ಒಂದು ಇದ್ರ ಮೇಲೆ ಒಂದು ಒಣ ದ್ರಾಕ್ಷಿ ಇಡ್ತೀನಿ ರೀ. ಆಮೇಲೆ ಒಂದು ಕಾಜು ಹಾಕಿರ್ತೀನಿ ರೀ. ಅಂದ್ರೆ ಒಳಗೂ ಹಾಕೀನಿ, ಮ್ಯಾಲೂ ಇಟ್ಟೀನಿ ರೀ. ಇನ್ನು ಒಳಗೂ ಕಾಜು ಅದಾವೆ ರೀ, ಮತ್ತು ಬದಾಮ್ ಅದಾವೆ ರೀ. ಈಗ ನೋಡ್ರಿ, ಈಗ ಈ ರೀತಿಯಾಗಿ ಇಟ್ಕೋಬೇಕ್ರಿ, ಹಿಂಗೆ ಒತ್ತಬೇಕ್ರಿ. ಅದೇ ರೀತಿ ಬದಾಮು ಒಂದು ಕಾಜು ಹಾಕ್ತೀನಿ ರೀ. ನೋಡಿರಿ ನೋಡಿರಿ ಸ್ನೇಹಿತರೆ, ಈಗ ಗೋಧಿ ಉಂಡೆ ರೆಡಿ ಆಯ್ತು ರೀ. ಇದೇ ರೀತಿಯಾಗಿ ನಾವು ನಾನಾ ಥರದ ಉಂಡೆಗಳನ್ನು ಮಾಡ್ಕೋಬೋದು. ಏನು ರವೆ ಉಂಡೆ ಮಾಡ್ಬೋದು, ಆಮೇಲೆ ನವಣಿ ಅಕ್ಕಿ ಸಿಗ್ತಾವೆ, ನವಣಿ ಉಂಡೆ ಮಾಡ್ಬೋದು, ಅದು ಹೆಸರು ಬೇಳೆ ಉಂಡೆ ಮಾಡ್ಬೋದು, ಏನು ರೀ ಬೇಸನ್ ಉಂಡೆ ಮಾಡ್ಬೋದು. ಈ ರೀತಿಯಾಗಿ ಎಲ್ಲ ಥರದ ಉಂಡೆಗಳು ಮಾಡಕ್ಕೆ ಬರ್ತೈತೆ ರೀ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳ್ತಾ ಇವತ್ತಿನ ದಿವಸ ಈ ವಿಡಿಯೋ ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದಗಳು.